ಖುಷಿಯಾಗಿ ಹಾಡ್ತಾ ಮನೆ ತುಂಬಾ ಓಡಾಡ್ತಾ ಇರ್ಬೇಕಾದ್ರೆ ಈ ಗಂಗಾ ಮತ್ತೆ ಭೈರದೇವಿ ಇಬ್ರು ಕೂಡ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಓಡ್ಕೊಂಡು ಗುಂಡ ಮತ್ತೆ ಶಂಕರ ಇಬ್ರು ಕೂಡ ಬರ್ತಾ ಇರ್ಬೇಕಾದ್ರೆ ಭೈರವ ಓಸಿ ನಿಂತ್ಕೊಳ್ಳ ಇಲ್ಲಿ ಅಂತ ಹೇಳಿ ತಡೀತಾರೆ. ಆಗ ಯಾಕವ ಏನಾಯ್ತು ಅಂತ ಹೇಳಿ ಶಂಕರನ ಕೂಡ ನಿಂತ್ಕೊಳ್ತಾನೆ. ಅಲ್ಲಿಗೆ ಸುನಂದ ಮತ್ತೆ ಪಾರ್ವತಿ ಇಬ್ರು ಕೂಡ ಬರ್ತಾರೆ. ಅಲ್ಲ, ನೀನ್ ಮಾಡಿದ್ದು ಸರಿನಾ? ನಾವು DC ಆಫೀಸ್ಗೆ ಹೋಗಿದ್ವಿ, ನೀನು ಮಾಡಿದ್ ಸರಿನಾ ಅಂತ. ಅಲ್ಲ, ನಿನ್ ನಿಶ್ಚಿತಾರ್ಥ ದಿನ ಬಂದು ನೀನ್ ನಿಶ್ಚಿತಾರ್ಥನ ನಿಲ್ಲಿಸ್ದವಳೆ ಆ DC ಅನ್ನೋದನ್ನ ಯಾಕ್ಲ ಹೇಳಿಲ್ಲ? ಯಾಕೆ ಆ DC ನೀನ್ ಏನ್ರು ಗೌರವ ಅಂತನಾ ಅಂತ ಹೇಳ್ಬಿಟ್ಟು ಈ ಭೈರಾದೇವಿ ಕೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡ ತಕ್ಷಣನೇ ಈ ಕಡೆ ಪಾರ್ವತಿಗೆ ಸುನಂದನಿಗೆ ಫುಲ್ ಶಾಕ್ ಆಗುತ್ತೆ. ಏನಿಲ್ಲ, ಏನಕ್ಕ ಹೇಳ್ತಾ ಇದೀಯಾ ಗೌರವನ ಅಂತ ಹೇಳಿ ಎಲ್ರು ಕೂಡ ತುಂಬಾನೇ ಶಾಕ್ ಆಗಿರ್ಬೇಕಾದ್ರೆ ಅದೇನಂತ ದೊಡ್ಡ ವಿಷಯ ಅಂತ ನನಗೆ ಅನಿಸ್ಲಿಲ್ಲ. ಅವಳು DCನೇ ಆಗಿರ್ಲಿ ಏನೇ ಆಗಿರ್ಲಿ, ಅವಳು ನನ್ನ ಮಗಿನ ಕೊಂದಿರೋ ಪಾಪಿ, ಅದಕ್ಕೆ ನನಗೆ ಹೇಳ್ಬೇಕು ಅಂತ ಅನಿಸ್ಲಿಲ್ಲ ಅಂತ ಹೇಳಿ ಈ ಕಡೆ ಶಂಕರನು ಕೂಡ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಸುನಂದನಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಗೌರವ DC ಆಗಿದ್ದಾಳ ಅಂತ ಹೇಳಿ ಖುಷಿಯಾಗಿ ಕೇಳ್ತಾ ಇರ್ಬೇಕಾದ್ರೆ ಈ ಮಾತಿಂದ ಈ ಕಡೆ ಶಂಕರ ಅವರೇ, ನಾವು DC ಆಫೀಸ್ಗೆ ಹೋಗಿದ್ವಿ, ನಿಮಗೆ ತೊಂದರೆ ಕೊಡ್ತಾ ಇರೋಳು ಯಾರು ಅಂತ ಹೇಳಿ ನೋಡ್ಬೇಕು ಅಂತ ಹೋಗಿದ್ವಿ. ಆದ್ರೆ ಅವಳು ನಮ್ಗೆ ಎಷ್ಟು ಅವಮಾನ ಮಾಡ್ಬಿಟ್ಲು ಗೊತ್ತಾ? ನಮಗೆ ಗಂಟೆಗಟ್ಟಲೆ ಹೊರಗೆ ನಿಲ್ಸಿದ್ಲು, ಹೊರಗೆ ನಿಲ್ಸಿ ಎಷ್ಟೋ ಹೊತ್ತಿಗೆ ಒಳಗ್ ಕರ್ಕೊಂಡ್ಲು. ಅದಾದ್ಮೇಲೆ ಯಾರಿಗೂ ಬೈಯೋ ರೀತಿ ನನ್ನನ್ನ ಮುಂದೆ ನಿಲ್ಸ್ಕೊಂಡು ನಮಗೆ ಬೈದ್ಲೋಳು, ನಮಗೆ ತುಂಬಾನೇ ಅವಮಾನ ಮಾಡಿದ್ಲು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಗೌರವ DC ಆಗಿದ್ದಾರ, ಗೌರವ ಇದೇ ಊರಿಗೆ ಬಂದಿದಾರ ಅನ್ನೋದನ್ನ ಕೇಳ್ಬಿಟ್ಟಂತಹ ಸುನಂದನಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಅವಳಿಗೆ ಎಷ್ಟು ಕೊಬ್ಬು ಗೊತ್ತಿಲ್ಲ, ಅವಳು ಮೇಷ್ಟ್ರು ಮನೆಯಿಂದ ಬಂದವಳು ಅನ್ನೋದನ್ನು ಕೂಡ ಮರ್ತ್ಬಿಟ್ಟಿದ್ದಾಳೆ ಅವಳು, ಅಷ್ಟು ಕೊಬ್ಬಿಂದ ಮಾತಾಡ್ತಾ ಇದ್ಲು ಅವಳು ಅಂತ ಹೇಳಿ ಈ ಭೈರದೇವಿ ಒಂದಕ್ಕೆ ಒಂದು ಚುಚ್ಚಿ ಚುಚ್ಚಿ ಮಗನ ಹತ್ರ ಹೇಳ್ಕೊಡ್ತಾ ಇರ್ತಾಳೆ. ಈ ಸುನಂದ ಇದ್ದವಳು ನಮ್ ಗೌರವ DC ಆಗಿ ಇದೇ ಊರಲ್ಲಿ ಇದ್ದಾಳ ಅನ್ನೋದನ್ನ ಕೇಳಿ ತುಂಬಾನೇ ಖುಷಿಯಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಅದಕ್ಕೆವ ಅವಳ ಹೆಸರು ಈ ಮನೇಲಿ ಬರಬಾರ್ದು ಅದಕ್ಕೆವ ಅಂತ ಹೇಳಿ ಶಂಕರ ಕೋಪದಲ್ಲಿ ಹೇಳ್ತಾನೆ. ಶಂಕರ ನೋಡು, ಅವಳು ಈ ಮನೆ ಸೊಸೆ ಆಗಿದ್ದವಳು, ನೀನು ಏನೋ ಸತ್ಯ ತಿಳ್ಕೊಳ್ದೆ ಈ ರೀತಿ ಕೋಪ ಮಾಡ್ಕೊಳ್ಳೋದು ತಪ್ಪಾಗುತ್ತೆ ಶಂಕರ ಅಂತ ಹೇಳಿ ಸುನಂದ ಹೇಳ್ತಾ ಇರ್ತಾರೆ. ಆದ್ರೆ ಸುನಂದ ಮಾತನ್ನ ಕೇಳುವಷ್ಟು ಪೇಷನ್ಸ್ ಈ ಶಂಕರನಿಗೆ ಇರೋದಿಲ್ಲ. ಆಗ ಈ ಗೌರಿ ಇದ್ದವಳು, ನೋಡಿ ಶಂಕರ ಅವರೇ, ನಿಮ್ ಮನಸ್ಸು ತುಂಬಾ ಆ ಗೌರಿ ತುಂಬಿಕೊಂಡಿದ್ದಾಳೆ. ಆ ಗೌರಿ ಇರ್ಬೇಕಾದ್ರೆ ಏನೋ ಅತ್ತೆ ಸಲಿಗೆಯಲ್ಲಿ ನಿಮಗೆ ಬೈದ್ಬಿಟ್ರು, ನಾನು ಅವಳಿಗೆ ಬೈಯೋದಿಕ್ಕೆ ಹೋಗೋದಿಲ್ಲ, ಯಾಕೆ ಅಂತಂದ್ರೆ ನಿಮ್ಮ ಮನಸ್ಸಿಗೆ ನೋವು ಮಾಡಿ ನನ್ನ ಮನಸ್ಸಿಗೆ ನಾನ್ ನೋವು ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಈ ಗೌರಿ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಭೈರದೇವಿ ಮತ್ತೆ ಗಂಗಾ ಇಬ್ರು ಕೂಡ ಕೋಪದಲ್ಲಿ ಅಲ್ಲಿಂದ ಹೊರಟೋಗ್ತಾ ಇದ್ರೆ ಶಂಕರನು ಕೂಡ ಕೋಪ ಮಾಡ್ಕೊಂಡೇ ಹೊರಟೋಗ್ತಾನೆ. ಏನೋ ಸುನಂದ ಇದು, ಎಲ್ಲೋ ಹೊರಟೋಗಿದ್ದಂತಹ ಗೌರಿ ಮತ್ತೆ ಇದೇ ಊರಿಗೆ DC ಆಗಿ ಬಂದಿದ್ದಾಳ, ಈ ಭೂಮಿ ತುಂಬಾನೇ ಚಿಕ್ಕದಾಗಿದೆ ಅಂತ ಹೇಳಿ ಸುನಂದ ಹತ್ರ ಪಾರ್ವತಿ ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಈ ರೌಡಿಗಳು ಮಗು ಕಾರ್ ಹತ್ಕೊಂಡು ಹೋಗೋದು, ಹಾಗೆ DCನೂ ಕೂಡ ಕಾರಲ್ಲಿ ಇರೋದು ಎಲ್ಲದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಈ ಗಂಗಾ ಫೋನ್ ಮಾಡ್ತಾಳೆ. ಫೋನ್ ಮಾಡ್ಬಿಟ್ಟು ಮಗು ಹೊರಡ್ತಾ ಮನೆಯಿಂದ ಅಂತಂದಾಗ ಹೌದು ಹೊರಡ್ದು ಇವಾಗ ತಾನೇ ಹೋಗ್ತಾ ಇದಾರೆ ಅಂತ ಹೇಳಿ ಹೇಳ್ತಾರೆ. ಅದೇ ಕಾರಲ್ಲಿ DCನ ಇದ್ದಾಳ ಅಂತ ಹೇಳಿ ಹೇಳಿದಾಗ ಹೌದು ಮೇಡಮ್ ಇದಾರೆ, ಬೇಕಿದ್ರೆ ಆ ಮಗು ಫೋಟೋ ಕಳಿಸ್ಲಾ ಅಂತ ಹೇಳಿ ಇವನು ಕೇಳ್ತಾನೆ. ಏಯ್, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಅವಳು ಸತ್ತು ಹೆಣ ಹಾಕ್ತಾಳೆ, ಅವಳ ಫೋಟೋ ಇಟ್ಕೊಂಡು ನಾನೇನ್ ಮಾಡ್ಲಿ, ಫೋಟೋನು ಬೇಡ ಎಂತದು ಬೇಡ, ನನಗೆ ಹೇಳಿರೋ ಕೆಲಸ ಕರೆಕ್ಟ್ ಆಗಬೇಕು. ಮೊನ್ನೆ ನಾನು ಒಬ್ಬನಿಗೆ ಡೀಲ್ ಒಪ್ಸಿದ್ದೆ, ಅವನು ಡೀಲನ್ನ ಅರ್ಧಕ್ಕೆ ನಿಲ್ಲಿಸಿ ಅದನ್ನ ಅಲ್ಲೇ ಬಿಟ್ಟು ಓಡೋದ, ನೀವು ಆ ರೀತಿ ಮಾಡಬಾರ್ದು ಅಂತ ಹೇಳಿದಾಗ ಇಲ್ಲ ಮೇಡಮ್, ನಾವು ಡೀಲನ್ನ ಒಂದ್ಸಲ ಒಪ್ಕೊಂಡ್ವಿ ಇದ್ರೆ ನಾನು ಹೆಣನ ಹೊರಡಿಸ್ತಾ ಇರೋದೆ, ಆ DCನೂ ಅಲ್ಲೇ ಮುಗಿಸ್ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ತಲೆ ತೆಗಿಬೇಕು ಅಂತ ಅನ್ನೇ ಬಂದಿದ್ದೀವಿ ಅಂತ ಅಂದಾಗ ಅವಳಾದ್ರೇನು ಇನ್ನೊಬ್ಳಾದ್ರೇನು, ನಮ್ಮ ಕೆಲಸನ ನಾವು ಮಾಡೇ ಮಾಡ್ತೀವಿ ಮೇಡಮ್ ಅಂತ ಹೇಳ್ಬಿಟ್ಟು ಕಾರನ್ನ ಫಾಸ್ಟ್ ಆಗಿ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಭೂಮಿ ಮತ್ತೆ ಈ ಕಡೆ ಗೌರಿ ಇಬ್ರು ಒಂದೇ ಕಾರಲ್ಲಿ ಹೋಗ್ತಾ ಇರ್ತಾರೆ. ಇಬ್ರು ಕೂಡ ಒಂದೇ ಕಾರಲ್ಲಿ ಇರೋದನ್ನ ನೋಡ್ಬಿಟ್ಟು ಅವರಿಬ್ರು ಒಂದೇ ಸಲ ಹಿಟ್ಬಿಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಳ್ತಾ ಇರ್ತಾರೆ. ಗಂಗಾ ಇದ್ದವಳು ಶಂಕರ ಅವರು ಇನ್ ಮುಂದೆ ನನ್ನ ಸೊತ್ತು ಮಾತ್ರ, ಶಂಕರ್ ಅವರು ನನಗೆ ಮಾತ್ರ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇನ್ನು ಈ ಶಂಕರನಿಗೆ ಏನೋ ಒಂಥರ ತುಂಬಾನೇ ಭಯ ಆಗ್ತಾ ಇರುತ್ತೆ, ಮನಸ್ಸು ತುಂಬಾ ಸಂಕಟ ಆಗ್ತಾ ಇರುತ್ತೆ. ಹಾಗೆ ಈಗ ಯಾಕಪ್ಪ ಈ ರೀತಿ ಕಣ್ಣು ಉಜ್ಕೊಳ್ತಾ ಇದೆಯಾ ಅಂತ ಹೇಳಿ ಪಾರ್ವತಿ ಬಂದು ಕೇಳಿದಾಗ, ಅಯ್ಯೋ ಯಾಕೋ ಗೊತ್ತಿಲ್ಲ ಅವ್ವ, ಎಡಗಣ್ಣು ತುಂಬಾನೇ ಹದರ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಡಗಣ್ಣು ಹದರ್ತಾ ಇದೆಯಾ? ಎಡಗಣ್ಣು ಹದರ್ತಾ ಇದೆ ಅಂತಂದ್ರೆ ಏನೋ ಗಾಳಿಗೂ ಹೊಸಿ ಹಂಗಾಗಿರ್ಬೇಕು ಮಗಳ, ಇರು ಎಣ್ಣೆ ತಗೊಂಬಂದು ಎಣ್ಣೆ ಹಚ್ಚಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಪಾರ್ವತಿ ಮಗನ ಮೇಲೆ ಪ್ರೀತಿ ತೋರಿಸ್ತಾ ಇದ್ರೆ ಅದಕ್ಕೆ ಅಡ್ಡಿ ಆಗ್ಬಿಟ್ಟು ಈ ಭೈರಾದೇವಿನ ಕೂಡ ಬಂದು ಕೇಳ್ತಾರೆ, ಅಲ್ಲಿ ನಿನ್ ಹೆಂಡತಿ ಈ ಮಗು ಸಾಯ್ತಾ ಇದೆ ಅಂತ ಹೇಳಿ ನಿನಗೆ ಈ ರೀತಿ ಸಂಕಟ ಆಗ್ತಾ ಇದೆ ಅಷ್ಟೇನೆ, ಆದ್ರೆ ನಮಗೆ ಇರೋ ಭಯ ಹೋಗ್ತಾ ಇದೆ ಅಂತ ಹೇಳಿ ನನಗೆ ಖುಷಿ ಆಗ್ತಾ ಇದೆ ಅಂತ ಹೇಳಿ ಈ ಭೈರಾದೇವಿ ಖುಷಿಯಾಗಿ ಮಗನ್ನ ಮಾತಾಡಿಸ್ತಾ ಇರ್ತಾಳೆ. ಯಾಕೋ ಗೊತ್ತಿಲ್ಲ ಕಣವ, ಏನೋ ನನ್ನವ್ರನ್ನ ನಾನು ಕಳ್ಕೊಂತಾ ಇದ್ದೀನೇನೋ, ನನ್ನವರು ನನ್ನಿಂದ ದೂರ ಹೋಗ್ತಾ ಇದ್ದಾರೇನೋ ಅನ್ನೋ ರೀತಿ ನನಗೆ ತುಂಬಾನೇ ಸಂಕಟ ಆಗ್ತಾ ಇದೆಯವ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಪಾರ್ವತಿನ ಕೂಡ ಎಣ್ಣೆ ಹಚ್ಚೋದಿಕ್ಕೆ ಅಂತ ಹೇಳಿ ಬರ್ತಾಳೆ. ಏ ಪಾರ್ವತಿ, ನನ್ನ ಮಗನಿಗೆ ನಾನು ಎಣ್ಣೆ ಹಚ್ಚುತ್ತೀನಿ ಅಂತ ಹೇಳಿ ಈ ಕಡೆ ಪಾರ್ವತಿ ಕೈಯಿಂದ ಎಣ್ಣೆಯನ್ನ ಕಿತ್ಕೊಳ್ತಾಳೆ ಈ ಭೈರಾದೇವಿ. ಆಗ ಈ ಪಾರ್ವತಿಗೆ ತುಂಬಾನೇ ಬೇಜಾರಾಗುತ್ತೆ. ಇದನ್ನೆಲ್ಲಾನು ಕೂಡ ಶಂಕರನ್ ಕೂಡ ನೋಡ್ತಾ ಇರ್ತಾನೆ. ಆದ್ರೆ ಶಂಕರ ಏನನ್ನು ಮಾತಾಡಿದ್ದಕ್ಕಾಗದೆ ಸುಮ್ಮನೆ ಇರ್ತಾನೆ. ಒಂದ್ಸಲ ಒಂದ್ ಕಡೆ ಎತ್ತವ್ವ, ಇನ್ನೊಂದ್ ಕಡೆ ಸಾಕಿದವ್ವ, ಯಾರಿಗೂ ಕೂಡ ಏನ್ ಹೇಳ್ಬೇಕು ಅಂತ ಗೊತ್ತೇ ಆಗ್ತಾ ಇರೋದಿಲ್ಲ. ಮಗ ಹೊಟ್ಟೆಯಲ್ಲಿ ಸಂಕಟ ಆಗ್ತಾ ಇದೆ ಅಂತ ಹೇಳಿ ಹಾಗೆ ಸುಮ್ಮನೆ ಇರಬಾರ್ದು, ಏನಾದ್ರೂ ತಿನ್ಬೇಕು, ಇರು ನಾನು ನಿನಗೆ ತಿನ್ನೋದಿಕ್ಕೆ ಹಾಕೊಂಡು ಬರ್ತೀನಿ ಅಂತ ಹೋಗ್ಬಿಟ್ಟು ಪಾರ್ವತಿ ಅನ್ನವನ್ನ ತಿನ್ನೋದಿಕ್ಕೆ ಕಲಿಸ್ಕೊಂಡು ಹಾಕೊಂಡು ಬರ್ತಾಳೆ. ಪಾರ್ವತಿ ಹಾ ಮಾಡೋ ಕಂದ ಅಂತ ಹೇಳಿ ತಿನ್ನೋದಿಕ್ಕೆ ಅಂತ ಹೇಳಿ ಹೋದಾಗ ಈ ಭೈರಾದೇವಿ ಅದನ್ನು ಕೂಡ ಕಿತ್ಕೊಳ್ತಾಳೆ. ಕಿತ್ಕೊಂಡು ನಾನು ನನ್ನ ಮಗನಿಗೆ ತಿನ್ನಿಸ್ತೀನಿ ಅಂತ ಹೇಳಿ ತಿನ್ಸೋದಿಕ್ಕೆ ಮುಂದೆ ಬರ್ತಾಳೆ. ಆಗ ಪಾರ್ವತಿಗೆ ಮತ್ತೆ ಬೇಜಾರಾಗ್ತಾ ಇರುತ್ತೆ. ಬೇಜಾರಲ್ಲಿ ನೋಡ್ತಾ ಇರ್ಬೇಕಾದ್ರೆ ಇನ್ನು ತಿನ್ಸೋದಿಕ್ಕೆ ಹೋದಂತಹ ಭೈರಾದೇವಿ ಕೈನ ತಡಿತಾನೆ ಶಂಕರ. ಯಾಕಲ್ಲ ಮಗ ಅಂದಾಗ, ನನಗೆ ಹೊಟ್ಟೆ ತುಂಬಾ ಸಂಕಟನೆ ತುಂಬಿಕೊಂಡಿರ್ಬೇಕಾದ್ರೆ ಅನ್ನ ಎಲ್ಲಿ ಸೇರುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಶಂಕರ ಅಲ್ಲಿಂದ ಹೋಗ್ತಾನೆ. ಇನ್ನೊಂದ್ ಕಡೆ ವಾಸಂತಿ, ಆನಂದು ಹಾಗೆ ವಿಜಿ ಮೂರು ಜನನು ಕೂಡ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡ್ತಾ ಇರ್ತಾರೆ. ಪೂಜೆ ಮಾಡ್ಬೇಕಾದ್ರೆ ತುಂಬಾನೇ ಖುಷಿ ಖುಷಿಯಾಗಿ ಮಾಡ್ತಾ ಇರ್ತಾರೆ. ಇನ್ನು ದೀಪ ಹಚ್ಚಿ ಕೈ ಮುಗಿಬೇಕು ಅನ್ನೋ ಅಷ್ಟರಲ್ಲೇ ಈ ಕಡೆ ಒಂದು ದೀಪ ಕೆಟ್ಟೋಗ್ಬಿಡುತ್ತೆ. ಅದನ್ನ ನೋಡಿ ವಾಸಂತಿ ತುಂಬಾನೇ ಗಾಬರಿ ಆಗ್ತಾರೆ. ಅಯ್ಯೋ ಅಮ್ಮ, ಗಾಳಿ ಬೀಸಿದೆ ಅಂತ ಅನ್ಸುತ್ತೆ, ಗಾಳಿ ಕೆಟ್ಟೋಗಿದೆ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಮ್ಮ, ಇನ್ನೊಂದ್ಸಲ ದೀಪ ಹಚ್ಚಿ ಏನು ಆಗೋದಿಲ್ಲ, ಹಚ್ಚಿ ವಾಸಂತಿ ಅಂತ ಹೇಳಿ ಆನಂದ್ ಮತ್ತೆ ವಿಜಯ್ ಇಬ್ರು ಧೈರ್ಯ ಹೇಳ್ತಾರೆ. ಅದೇ ರೀತಿ ಮತ್ತೆ ಇನ್ನೊಂದ್ಸಲ ದೀಪವನ್ನ ಹಚ್ಚಿ ದೇವ್ರೆ ಯಾರಿಗೂ ಏನು ಆಗದೆ ಇರ್ಲಿಯಪ್ಪ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂಡು ಕೈ ಮುಕ್ಕೊಂಡು ಇನ್ನೊಂದ್ಸಲ ಹಚ್ಚಿ ಕೈ ಮುಕ್ಕೊಂಡು ಇನ್ನು ಕೈನ ಕೆಳಗೆ ಇಳಿಸೋ ಅಷ್ಟರಲ್ಲೇ ಮತ್ತೆ ಒಂದ್ಸಲ ದೀಪ ಹಾರೋಗ್ಬಿಡುತ್ತೆ. ಇನ್ನೊಂದ್ ಕಡೆ ಗೌರಿನ ಫಾಲೋ ಮಾಡ್ಕೊಂಡು ಒಂದು ಕಾರ್ ಕೂಡ ಹೋಗ್ತಾ ಇರುತ್ತೆ. ಹಾಗೆ ಈ ದೀಪ ಕೆಟ್ಟಿದ್ದನ್ನ ನೋಡಿ ವಾಸಂತಿಗೆ ಫುಲ್ ಶಾಕ್ ಆಗುತ್ತೆ. ಮತ್ತೆ ದೀಪ ಕೆಟ್ಟಿತು ಅಂತಂದ್ರೆ ಅಪಶಕುನ. ಆಚೆ ನನ್ ಗೌರಿ ಮತ್ತೆ ಭುವಿ ಇಬ್ರು ಕೂಡ ಆಚೆ ಹೋಗಿದ್ದಾರೆ, ಯಾರಿಗೆ ಏನಾಗುತ್ತೋ ನನಗೆ ಗೊತ್ತಿಲ್ಲ, ತುಂಬಾನೇ ಭಯ ಆಗ್ತಾ ಇದೆ ಅಂತ ಹೇಳಿ ವಾಸಂತಿ ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ತಾಳೆ. ಅದೇ ರೀತಿ ವಿಜಿ ಮತ್ತೆ ಆನಂದ್ ಇಬ್ರು ಕೂಡ ಕಣ್ಣೀರನ್ನ ಹಾಕೋದಿಕ್ಕೆ ಶುರು ಮಾಡ್ತಾರೆ. ಇಲ್ಲ, ನಾನು ಗೌರಿಗೆ ಫೋನ್ ಮಾಡ್ಬೇಕು ಗೌರಿ ಅಂತ ಅನ್ಕೊಂಡು ಗೌರಿನ ನೆನಪು ಮಾಡ್ಕೊಂಡು ಎದ್ದು ಓಡೋಗ್ತಾ ಇರ್ತಾರೆ. ಇನ್ನೊಂದ್ ಕಡೆ ಈ ಗೌರಿ, ಹಣ ಬೇಗ ಹೋಗ್ಬೇಕು ಅಣ್ಣ, ಇನ್ನೊಂದು ರೂಟಲ್ಲಿ ಕಾರ್ನ ತಗೊಂಡು ಬೇಗ ಹೋಗಿ ಅಂತ ಹೇಳಿ ಬೇರೆ ಡ್ರೈವರ್ಗೆ ರೂಟನ್ನ ಹೇಳ್ಕೊಡ್ತಾ ಇರ್ತಾಳೆ. ಈ ಕಡೆ ಭುವಿಗೆ ಬಿಕ್ಲಿಕ್ಕೆ ಶುರುವಾಗುತ್ತೆ. ಭುವಿ ಬಿಕ್ಕಿಸ್ತಾ ಇರ್ತಾಳೆ. ಯಾಕೆ ಹೀಗಾಯ್ತು ಅಂತಂದಾಗ, ಅಯ್ಯೋ ನನಗೆ ನನ್ನ ಫ್ರೆಂಡು ನೆನ್ಸ್ಕೊಳ್ತಾ ಇದ್ದಾರೆ ಅಂತ ಅನ್ಸುತ್ತೆ, ಅದಕ್ಕೆ ನನಗೆ ಈ ರೀತಿ ಆಗ್ತಿದೆ ಅಂದಾಗ, ಏಯ್ ಯಾರೇ ನೆನ್ಸ್ಕೊಳ್ತಾರೆ ನಿನ್ನ, ನೆನ್ಸ್ಕೊಳ್ಳೋದಕ್ಕೆ ನಾನೇ ಇಲ್ವೇನೆ, ಇಲ್ಲಿ ಪಕ್ಕದಲ್ಲಿ ಇದೀನಲ್ಲ ಅಂತ ಹೇಳಿ ಗೌರಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಶಂಕರನು ಕೂಡ ಯಾಕೆ ಹಿಂಗ್ ಆಗ್ತಾ ಇದೆ, ನನ್ನ ಅಮ್ಮಿ ಅವರಿಗೆ ಏನಾದ್ರೂ ತೊಂದರೆ ಆಗುತ್ತೆ ಅನ್ನೋ ಟೈಮಲ್ಲಿ ನನಗೆ ಈ ರೀತಿ ಆಗ್ತಾ ಇತ್ತು, ಆದ್ರೆ ಇವಾಗ ಯಾಕೆ ಈ ರೀತಿ ಆಗ್ತಾ ಇದೆ, ಭುವಿಗೆ ಏನಾದ್ರೂ ಆಗುತ್ತಾ, ಭುವಿ ಅಂತ ಹೇಳಿ ರೌಡಿ ಬೇಬಿ ಅಂತ ಹೇಳಿ ಸಂಕಟದಲ್ಲಿ ಆ ಕಡೆ ಈ ಕಡೆ ಒದ್ದಾಡ್ತಾ ಇರ್ತಾರೆ. ಆಗ ಬಿಕ್ಲಿಸ್ತಾ ಇರ್ಬೇಕಾದ್ರೆ, ಹೇ ಹಾಗೆಲ್ಲ ಏನಿಲ್ಲ ಕಣೆ, ನೀರ್ ಕುಡಿಯೇ, ನೀರ್ ಕುಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಗೌರಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲಪ್ಪ ಇಲ್ಲ, ನಂಗೆ ನೀರು ಬೇಡ ಏನು ಬೇಡ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಗೌರಿನೂ ಕೂಡ ಬಿಕ್ಲಿಸೋದಕ್ಕೆ ಶುರು ಮಾಡ್ತಾಳೆ. ನೋಡು, ನಿನ್ನನ್ನು ಯಾರೋ ನೆನ್ಸ್ಕೊಳ್ತಾ ಇದ್ದಾರೆ, ನಿನಗೂ ಬಿಕ್ಲಿಕ್ಕೆ ಶುರು ಆಯ್ತು ಅಂತ ಹೇಳಿ ಮಗು ಹೇಳುತ್ತೆ. ಈ ಮಾತನ್ನ ಇವಳು ನಂಬೋದಿಕ್ಕೆ ಶುರು ಮಾಡ್ತಾಳೆ. ಆಗ ಫೋನ್ ಅದೇ ತಕ್ಷಣಕ್ಕೆ ಇವಳು ಫೋನ್ ರಿಂಗ್ ಆಗುತ್ತೆ. ಫೋನನ್ನ ಹಾ ಹೇಳಿ ಅಮ್ಮ ಅಂತ ಹೇಳಿ ಫೋನನ್ನ ಪಿಕ್ ಮಾಡ್ತಾಳೆ. ಗೌರಿ ಎಲ್ಲಮ್ಮ ಇದೆಯಾ, ಬೇಗ ಹುಷಾರಾಗಿ ಮನೆಗೆ ಬಂದ್ಬಿಡು ಕಂದ, ನನಗೆ ತುಂಬಾನೇ ಭಯ ಆಗ್ತಾ ಇದೆ ಅಂತ ಹೇಳಿ ವಾಸಂತಿ ಹೇಳೋದಿಕ್ಕೆ ಶುರು ಮಾಡ್ತಾಳೆ. ಅಷ್ಟೇ ಅಮ್ಮ, ಯಾಕೆ ಅಷ್ಟೊಂದು ಭಯ ಬೀಳ್ತಾ ಇದ್ದೀರಾ, ನಾನು ಬರ್ತೀನಿ ಅಮ್ಮ, ಹುಷಾರಾಗಿ ಬರ್ತೀವಿ ಅಂತ ಹೇಳಿ ಗೌರಿ ಹೇಳ್ತಾ ಇರ್ತಾಳೆ. ಮನೇಲಿ ಅಭಿಷೇಕನ ಆಯ್ತು ಕಣೆ, ದೀಪ ಹಚ್ಬೇಕಾದ್ರೆ ದೀಪ ಕೆಟ್ಟೋಗ್ಬಿಡ್ತು, ನೀನು ಹುಷಾರಾಗಿ ಬೇಗ ಬಾ ಕಂದ ಅಂತ ಹೇಳಿ ಪ್ರೀತಿಯಿಂದ ವಾಸಂತಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಇಷ್ಟಕ್ಕೆಲ್ಲ ಇಷ್ಟೊಂದು ಗಾಬರಿ ಮಾಡ್ಕೊಳ್ತಾರ ಅಮ್ಮ, ಏನೂ ಆಗೋದಿಲ್ಲ, ನಾವು ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀವಿ, ಬೇಗನೆ ಬರ್ತೀವಿ ಅಂತ ಹೇಳಿ ಗೌರಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಒಂದ್ ಮುಂದೆ ಒಂದು ಕಾರು ತುಂಬಾನೇ ಸ್ಪೀಡ್ ಆಗಿ ಬರುತ್ತೆ. ಗೌರಿಗೆ ಗುದ್ದಬೇಕು ಅಂತಾನೆ ಇಷ್ಟೊತ್ತು ಫಾಲೋ ಮಾಡ್ತಿದ್ದಂತಹ ಕಾರು ತುಂಬಾನೇ ಜೋರಾಗಿ ಬಂದು ಭುವಿ ಕಾರಿಗೆ ಗುದ್ಬಿಡುತ್ತೆ. ಆಗ ಏ ಏ ಅಂತ ಅನ್ಕೊಂಡು ಏ ಅಂತ ಹೇಳಿ ಜೋರಾಗಿ ಕಿರ್ಚಿ ಬಿಡ್ತಾಳೆ ಗೌರಿ. ಕಿರ್ಚಿದ ತಕ್ಷಣನೇ ಗೌರಿ ಗೌರಿ ಅಂತ ಹೇಳ್ಬಿಟ್ಟು ಗೌರಿನ ತುಂಬಾನೇ ಜೋರಾಗಿ ಈ ಕಡೆ ವಾಸಂತಿನೂ ಕೂಡ ಕಿರ್ಚುತ್ತಾ ಇರ್ತಾರೆ. ಏನಾಯ್ತು ಏನಾಯ್ತು ಅಂತ ಅನ್ಕೊಂಡು ಆನಂದ್ ಮತ್ತೆ ವಿಜಯ್ ಇಬ್ರು ಕೂಡ ಓಡ್ಕೊಂಡ್ಬಂದು ವಾಸಂತಿನ ಕೇಳ್ತಾ ಇರ್ತಾರೆ. ಗೌರಿ ಗೌರಿ ಅಂದ್ರೂ ಕೂಡ ಗೌರಿ ಈ ಕಡೆಯಿಂದ ಮಾತಾಡ್ತಾ ಇರೋದಿಲ್ಲ. ಇನ್ನೊಂದ್ ಕಡೆ ಈ ಶಂಕರ ತುಂಬಾನೇ ಒದ್ದಾಡ್ತಾ ಇರ್ತಾನೆ. ಅಲ್ಲಿಗೆ ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ಕಣ್ಣೀರಾಗ್ತಾ ಬರ್ಬೇಕಾದ್ರೆ, ಏನಾಕ್ಲ ಕಣ್ಣೀರಾಗ್ತಾ ಇದೀರಾ, ಏನ್ಲ ಆಯ್ತು ಹೇಳ್ರಲ್ಲ ಏನಾಯ್ತು ಅಂತಂದ್ರೆ, ಹಣ ಅದು ಅದು ಹೇಗೆ ಹೇಳೋಣ ಅದು ಅಂತ ಹೇಳಿ ಒದ್ದಾಡ್ತಾ ಇರ್ತಾರೆ. ಈಗ ಹೇಳ ಏನಾಯ್ತು ಅಂತಂದಾಗ, ಭುವಿ ಈ ಕಾರಿಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಆ ಕಾರಲ್ಲಿ ಇದ್ದವರು ಯಾರು ಉಳಿದಿದ್ದಾರೆ ಇಲ್ಲ ಅಂತ ಹೇಳಿ ಗೊತ್ತಿಲ್ಲ, ತುಂಬಾನೇ ಜೋರಾಗಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದಾಗ ಎಲ್ಲೆಲ್ಲ ಇದ್ದಾರೆ, ಯಾವ ಹಾಸ್ಪಿಟಲ್ ಅಂತ ಹೇಳಿ ಹೇಳ್ತಾ ವಿಚಾರಿಸ್ತಾ ಇರ್ತಾನೆ. ತುಂಬಾನೇ ಕೋಪದಲ್ಲಿ ಈ ಕಡೆ ಚುರ್ಮುರಿ ಮತ್ತೆ ಕೋಳಿನ ಕೊಳ್ಪಟ್ಟೆ ಹಿಡ್ಕೊಂಡು ವಿಚಾರಿಸ್ತಾ ಇರ್ತಾನೆ ಶಂಕರ. ಈಗ ಆಯ್ತಲ್ಲ ಅಂತ ಹೇಳಿ ಹಾಗೆ ಯಾವ ಹಾಸ್ಪಿಟ್ಲ್ ಅಂತ ಹೇಳಿ ಕೇಳಿಸ್ಕೊಂಡು ಅಲ್ಲಿಂದ ಓಡೋದಿಕ್ಕೆ ಶುರು ಮಾಡ್ತಾನೆ. ನಮ್ಮ ಪಕ್ಕದಲ್ಲೇ ಇರೋ ಹಾಸ್ಪಿಟ್ಲು ಅಂತ ಹೇಳಿ ಹೇಳಿದ ತಕ್ಷಣ ಓಡ್ತಾನೆ ಓಡ್ತಾನೆ, ಸಿಗೋ ತನಕನೂ ಓಡ್ತಾರೆ. ಹಾಗೆ ಈ ಕಡೆ ಗಂಗಾನು ಕೂಡ, ಏನು ನಮ್ಮನೆಗೆ ಬಂದಿತ್ತಲ್ಲ ಆ ಹುಡುಗಿಗೆ ಆಕ್ಸಿಡೆಂಟ್ ಆಗಿರೋದು, ಏನ್ ನಡೀತಾ ಇದೆ ಇಲ್ಲಿ, ಹಾಗಿದ್ರೆ ಈ ಗೌರಿ ಮಗಳೇನ ಈ ಹುಡುಗಿ ಅಂತ ಹೇಳಿ ಈ ಗಂಗನಿಗೆ ಶುರುವಾಗುತ್ತೆ. ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಹಾಗಿದ್ರೆ ಈ ಗೌರಿ ಮಗಳು ಈ ಭುವಿ ಅನ್ನೋ ಸತ್ಯ ಈಗಾಗಲೇ ಶಂಕರನಿಗೆ ಮುಂಚೆನೆ ಗೊತ್ತಿತ್ತಾ, ಇಲ್ಲ ನಾನು ಇವಾಗಲೇ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಏನು ಎತ್ತ ಅಂತ ಹೇಳಿ ನಾನು ಹೋಗ್ಬೇಕು ಅಂತ ಹೇಳಿ ಅವಳು ಕೂಡ ಅಲ್ಲಿಂದ ಓಡೋದಿಕ್ಕೆ ಶುರು ಮಾಡ್ತಾಳೆ. ಇನ್ನು ಶಂಕರ ಹಿಂದೆ ಅವಳು ಓಡ್ತಾ ಇದ್ರೆ ಶಂಕರ ಜೀಪ್ ಇಳ್ಕೊಂಡು ಹಾಗೆ ಜಂಪ್ ಮಾಡ್ಕೊಂಡು ಓಡ್ಕೊಂಡು ಹಾಸ್ಪಿಟ್ಲಿಗೆ ಎಂಟ್ರಿ ಕೊಟ್ಟೇ ಬಿಡ್ತಾನೆ. ಸ್ಟೆಪ್ಸ್ನು ಪಟ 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 ಅಂತ ಹೇಳಿ ಎಷ್ಟು ಸ್ಪೀಡಾಗಿ ಹೋಗ್ತಾನೆ ಶಂಕರ ಅಂತಂದ್ರೆ ಅವನಿಗೆ ಒಳ್ಳೆ ರನ್ನಿಂಗ್ ರೇಸ್ ಇಟ್ಟಿದ್ದಾರೇನೋ ಅನ್ನೋ ಒಂದು ಸ್ಪೀಡಿಗೆ ಶಂಕರ ಹಿಂದೆ ಮುಂದೆ ಏನನ್ನು ನೋಡದೆ ಓಡ್ತಾ ಇರ್ತಾನೆ. ಅದೇ ರೀತಿ ಈ ಗಂಗನು ಕೂಡ ಅಲ್ಲಿಂದ ಓಡ್ಕೊಂಡು ಓಡ್ಕೊಂಡು ಬರ್ತಾ ಇರ್ತಾಳೆ. ಹಾಗೆ ಬಂದ್ಬಿಟ್ಟು ರೌಡಿ ಬೇಬಿ ಅಂತ ಹೇಳ್ತಾನೋ ಇಲ್ಲ, ಭುವಿ ಭುವಿ ಎಲ್ಲಿದ್ದಾಳೆ, ಭುವಿ ಎಲ್ಲಿದ್ದಾಳೆ ಅಂತಂದಾಗ ಏನಾಗಿತ್ತು, ಯಾರು ಭುವಿ ಅಂತ ಹೇಳಿ ಈ ಕಡೆ ಇವರು ಕೂಡ ವಿಚಾರಿಸ್ಕೊಳ್ತಾ ಇರ್ತಾರೆ. ಅದಾದ್ಮೇಲೆ ಅವಳಿಗೊಂದು ಫೋನ್ ಬರುತ್ತೆ, ಒಂದು ನಿಮಿಷ ಇರಿ ಸರ್ ಅಂತ ಹೇಳಿ ಫೋನನ್ನ ಪಿಕ್ ಮಾಡ್ತಾಳೆ. ಪಿಕ್ ಮಾಡಿ ಹಾ ಸರ್ ಓಕೆ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾರ್ರೀ ಭುವಿ ಏನ್ರಿ ಅಂತ ಹೇಳಿದಾಗ ಆಕ್ಸಿಡೆಂಟ್ ಆಗಿ ಬಂದಿದ್ದಾರಲ್ಲ ಅದು ಅಂತ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಗಂಗಾನು ಕೂಡ ಓಡ್ಕೊಂಡು ಬರ್ತಾಳೆ. ಏನಾಯ್ತು, ನೀವೇನು ಇಲ್ಲಿ ಅಂತ ಹೇಳಿದಾಗ, ಅದೇ ನಮ್ಮ ಮನೆಗೆ ಬಂದಿತ್ತಲ್ಲ ಆ ಮಗುಗೆ ಆಕ್ಸಿಡೆಂಟ್ ಆಗಿದೆ ಅಂತ ಗೊತ್ತಾಯ್ತು, ಅದಕ್ಕೆ ನಾನು ಇಲ್ಲಿ ಓಡ್ಕೊಂಡು ಬಂದೆ ಅಂತಂದಾಗ ಏನು ಎತ್ತ ಅಂತ ನನಗೆ ಗೊತ್ತಿಲ್ಲ, ನಾನು ನಿಮ್ಮ ಜೊತೆ ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಗೌರಿನ ಹಿಂದೆ ತಳ್ಬಿಟ್ಟು ಮತ್ತೆ ಓಡೋಗ್ತಾನೆ. ಇನ್ನೊಂದ್ ಕಡೆ ಕಾನ್ಸ್ಟೇಬಲ್ಸ್ ಕೂಡ ಅಡ್ಡ ನಿಂತಿರ್ತಾರೆ. ಅಡ್ಡ ನಿಂತ್ಕೊಂಡಾಗ ಹೋಗೋದಿಕ್ಕೆ ಅಂತ ಹೇಳಿ ಆಪರೇಷನ್ ಥಿಯೇಟರ್ಗೆ ನುಗ್ಗುತ್ತಾ ಇರ್ತಾನೆ ಶಂಕರ. ಅಲ್ಲಿ ಕಾನ್ಸ್ಟೇಬಲ್ಸ್ ಇದ್ದವರು ಇಲ್ಲ ಬಿಡೋದಿಲ್ಲ, ನಿಂತ್ಕೊಳ್ರಿ, ಯಾಕ್ರಿ ಈ ರೀತಿ ನುಗ್ತಾ ಇದ್ದೀರಾ ಅಂತ ಹೇಳಿ ಕೇಳಿದಾಗ ಅದು ಭುವಿ ಭುವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲೋ, ಯಾರೇ ಭುವಿ? DC ಮಗಳು, DC ಅಷ್ಟೇ ಅಲ್ಲಿರೋದು ಅಂತ ಹೇಳಿ ಆಕ್ಸಿಡೆಂಟ್ ಆಗಿದೆ, ತುಂಬಾನೇ ಗಂಭೀರವಾಗಿದ್ದಾರೆ ಅವರು, ಅವರನ್ನ ನೋಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಅಂದ್ರೆ ಇವ್ರಿಗಿನ್ನೂ ಅವಳೇ ಮಗಳು ಅನ್ನೋದು ಗೊತ್ತಿಲ್ಲ ಅನ್ನೋದು ನೋಡೋಣ ಏನಾಗುತ್ತೆ ಅಂತ ಹೇಳಿ ಈ ಗಂಗಾನು ಕೂಡ ಪ್ಲಾನ್ ಮಾಡ್ಕೊಂಡಿರ್ತಾಳೆ. ಗಂಗಾ ಮಾಡಿರೋ ಎಡವಟ್ಟಿಂದ ಈ ಕಡೆ ಶಂಕರನಿಗೆ ಒಳ್ಳೇದೇ ಆಗ್ತಾ ಇರುತ್ತೆ. ಅಲ್ಲಿಗೆ ಈ ಗಂಗನು ಕೂಡ ಓಡ್ಕೊಂಡ್ ಬರ್ತಾಳೆ. ಓಡ್ಕೊಂಡ್ ಬಂದು ಶಂಕರ ಅವರೇ, ಇಲ್ಲಿರೋದು ಭುವಿ ಅಲ್ಲ, ಬೇರೆ ಯಾರು, ಬನ್ನಿ ನಾವು ಹೋಗೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ DC ಅಂತ ಇರ್ತಾರಲ್ಲ, ಯಾರೋ DC, DC ಹೆಸರು ಏನು ಅಂತ ಹೇಳಿ ಕೇಳಿದ ತಕ್ಷಣ ಶಂಕರ ಕೇಳ್ತಾನೆ, ಗಾಬರಿಲಿ ಕೇಳ್ತಾ ಇರ್ತಾನೆ, ನಮ್ DC ಹೆಸರು ಗೌರಿ ಅಂತ ಹೇಳಿ ಹೇಳ್ತಾರೆ. ಗೌರಿನ ಅಂದ್ರೆ ಭುವಿ ಅವ್ರ ಮಗಳ ಅಂತ ಹೇಳಿ ಗೊತ್ತಾಗುತ್ತೆ. ಭುವಿ ಡಿ ಗೌರಿ ನನ್ನವರು ಅನ್ನೋದು ಈ ಕಡೆ ಶಂಕರನಿಗೆ ಗೊತ್ತಾಗುತ್ತೆ. ಅದೇ ತಕ್ಷಣನೇ ಈ ಗಂಗನ ದೂರ ತಳ್ಳಿಬಿಡ್ತಾನೆ. ತಳ್ಳಿ ಈ ಕಡೆ ಗೌರಿ ಕಡೆ ನೋಡ್ತಾ ನಿಂತ್ಕೊಂಡಿರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯ.